ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಎಲ್ಲರನ್ನ ಪ್ರೀತಿಸು, ಕೆಲವರನ್ನಷ್ಟೇ ನಂಬು, ಯಾರಿಗೂ ಕೇಡೋ ಬಗೆ ಬೇಡ, ಇದುವೇ ನಿಜವಾದ ಸಾರ್ಥಕ ಜೀವನ ಎಂಬ ಸುಭಾಷಿತದೊಂದಿಗೆ ಇವತ್ತಿನ ಪಂಚಾಂಗ ಶ್ರವಣ ಕಡೆಗೆ ಗಮನವನ್ನು ಹರಿಸೋಣ. ತಾರೀಕು 10/7/2025 ಗುರುವಾರ, ವಿಶ್ವವಸುನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಆಷಾಢ ಮಾಸ ಮತ್ತು ಶುಕ್ಲ ಪಕ್ಷ. ಇವತ್ತಿನ ದಿವಸ ಬಹಳ ವಿಶೇಷವಾದಂಥ ದಿನ, ಗುರುಪೂರ್ಣಿಮಾ. ಅದರಲ್ಲೂ ಸಮೇತವಾಗಿ ಗುರುವಾರ ದಿವಸ ಗುರುಪೂರ್ಣಿಮೆ ಬಂದಿರುವಂಥದ್ದು ಬಹಳ ಅದೃಷ್ಟವಾದಂಥ ವಿಶೇಷವಾದಂಥ ದಿನ ಇವತ್ತಾಗಿರುತ್ತೆ. ಇದು ಗುರುಪೂರ್ಣಿಮೆ ದಿನ ಇವತ್ತು. ಇವತ್ತಿನ ನಕ್ಷತ್ರ ಪೂರ್ವಾಷಾಢ ನಕ್ಷತ್ರ 5:48 ತನಕ ಬೆಳಗ್ಗೆ ಮತ್ತು ಐಂದ್ರವ ಯೋಗ ವಿಷ್ಕಂಭಕರಣ. ಇವತ್ತಿನ ದುರ್ಮುಹೂರ್ತದ ಸಂದರ್ಭ ಹೀಗಿದೆ. ಬೆಳಗ್ಗೆ 10:11 ಬೆಳಗ್ಗೆ 11:03 ತನಕ ದುರ್ಮುಹೂರ್ತದ ಸಂದರ್ಭ ಇದೆ. ಮತ್ತು ರಾಹುಕಾಲ ಮಧ್ಯಾಹ್ನ 1:58 ಮಧ್ಯಾಹ್ನ 3:36 ತನಕ ರಾಹುಕಾಲ ಇದೆ. ತದನಂತರ ಯಮಗಂಡಕ ಕಾಲ ಹೀಗಿದೆ. ಬೆಳಗ್ಗೆ 5:52 ಬೆಳಗ್ಗೆ 7:29 ತನಕ ಯಮಗಂಡಕ ಕಾಲ ಇದೆ. ಮತ್ತು ಗುಳಿಕ ಕಾಲ ಬೆಳಗ್ಗೆ 9:06 ಬೆಳಗ್ಗೆ 10:44 ತನಕ ಗುಳಿಕ ಕಾಲ ಇದೆ. ಇವತ್ತಿನ ಅಮೃತ ಸಿದ್ಧಿ ಯೋಗದ ಸಮಯ ಹೀಗಿದೆ. ಮಧ್ಯರಾತ್ರಿ 12:54 2:35 ತನಕ ಅಮೃತ ಸಿದ್ಧಿ ಯೋಗ ಇದೆ. ಇದು ಇವತ್ತಿನ ಪಂಚಾಂಗ ಶ್ರವಣ. ಮುಂದೆ 12 ರಾಶಿಗಳ ಕಡೆಗೆ ಗಮನವನ್ನು ಹರಿಸೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯಲ್ಲಿ ಸಾಕಷ್ಟು ಒಳ್ಳೆಯ ಕೆಲಸಗಳನ್ನು ನಿರೀಕ್ಷಣೆ ಮಾಡಬಹುದು. ಯಾವತ್ತೋ ಯಾವುದೋ ಕೆಲಸಗಳಿಗೆ ನೀವು ಅಪ್ಲಿಕೇಶನ್ ಹಾಕಿರ್ತೀರಿ, ಅಥವಾ ಯೋಚನೆಯನ್ನು ಮಾಡಿರ್ತೀರಿ, ಅಥವಾ ವಿವಾಹಕ್ಕೆ ಸಂಬಂಧಪಟ್ಟಂಥ ವಿಚಾರಗಳನ್ನು ಯೋಚನೆಯನ್ನು ಮಾಡಿರ್ತೀರಿ. ಅಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತಿನ ದಿವಸ ಶುಭ ಸೂಚನೆ ಬರೆಯುವಂಥ ದಿನ ಇವತ್ತಾಗಿದೆ. ಇದು ನಿಮ್ಮ ಮೇಷರಾಶಿ ಭವಿಷ್ಯ. ಇವತ್ತಿನ ಶುಭ ಸಂಖ್ಯೆ 3, 4, 7. ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯಲ್ಲಿ ಕೆಲವೊಂದಿಷ್ಟು ಮನಸ್ಸಿಗೆ ಬೇಸರವನ್ನು ಕಾಣಬಹುದು, ಕೆಲವೊಂದು ನೋವುಗಳನ್ನು ಕಾಣದ ದಿನ ಇವತ್ತಾಗಿರುತ್ತೆ. ಮನೆಯಲ್ಲಿ ಉತ್ತಮವಾದಂಥ ಸಂತೋಷ ಇದ್ರೂ ಸಮೇತವಾಗಿ ನೀವು ಮಾಡುವಂಥ ಉದ್ಯೋಗಗಳಲ್ಲಿ ಕೆಲವೊಂದು ನಷ್ಟವಾಗುವ ಸಂದರ್ಭದಿಂದ ಕೆಲವೊಂದು ನೋವುಗಳನ್ನು ಕಾಣದ ದಿನ ಇವತ್ತಾಗಿರುತ್ತೆ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಯೋಚನೆ ಮತ್ತು ಆಲೋಚನೆ ಮಾಡೋದ್ರ ಮುಖಾಂತರವಾಗಿ ವ್ಯವಹಾರಗಳನ್ನು ಮಾಡುವಂಥದ್ದು ಉತ್ತಮ ಅಂತ ಹೇಳುವಂಥದ್ದು. ಇದು ನಿಮ್ಮ ವೃಷಭ ರಾಶಿ ಭವಿಷ್ಯ ಇದಾಗಿದೆ. ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿ ಆರೋಗ್ಯಕರವಾದಂಥ ದಿನ, ಉತ್ತಮವಾದಂಥ ಬೆಳವಣಿಗೆ, ಬಂಧು ಮಿತ್ರರ ಸಹಕಾರ, ಸಹೋದ್ಯೋಗಿಗಳ ಒಂದು ಸಹಕಾರ ಇವತ್ತಾಗಿರುತ್ತೆ. ಇವತ್ತು ನಿಮ್ಮ ಕೆಲಸಗಳು ಶುಭವಾಗಿರುತ್ತೆ ಅಂತ ಹೇಳುವಂಥದ್ದು. ಇದು ನಿಮ್ಮ ಮಿಥುನ ರಾಶಿ ಭವಿಷ್ಯ ಇದಾಗಿದೆ. ನಿಮ್ಮ ಶುಭ ಸಂಖ್ಯೆ 1, 3, 7. ಮುಂದಿನ ರಾಶಿ ಕಟಕ ರಾಶಿ. ಕಟಕ ರಾಶಿಯಲ್ಲಿ ಕೆಲವೊಂದಿಷ್ಟು ಗೊಂದಲಮಯವಾದಂತಹ ವಾತಾವರಣ ಇದೆ. ಅಷ್ಟೊಂದು ಸಮಂಜಸವಲ್ಲ. ಮನಸ್ಸಿಗೆ ಸಾಕಷ್ಟು ಆಘಾತಗಳನ್ನ, ಬೇಜಾರುಗಳನ್ನ ಮಾಡ್ಕೊಳ್ಳೋದೇನೇ ಇವತ್ತಾಗಿರುತ್ತೆ ಸಂಪೂರ್ಣಮಯವಾಗಿ. ಹಾಗಾಗಿ ನೀವು ಯಾರ ಹತ್ರ ಆದ್ರೂ ಮಾತಾಡಬೇಕಾದ್ರೆ ಒಂದಲ್ಲ ನಾಲ್ಕು ಬಾರಿ ಯೋಚನೆ ಮಾಡಿ ಮಾತಾಡೋದ್ರಿಂದ ಕೆಲವೊಂದಿಷ್ಟು ಸಮಸ್ಯೆಗಳನ್ನ ಬಗೆಹರಿಸ್ಕೋಬಹುದು ಅಂತ ಹೇಳುವಂಥದ್ದು ಇವತ್ತು ನಿಮ್ಮ ಕಟಕ ರಾಶಿ ಭವಿಷ್ಯ ಇದಾಗಿದೆ. ಶುಭ ಸಂಖ್ಯೆ 4, 3 ಮತ್ತು 5. ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯಲ್ಲಿ ಪಿತ್ರಾರ್ಜಿತ ಆಸ್ತಿಗಳಿಗೆ ಸಂಬಂಧಪಟ್ಟಂಥ ವಿಚಾರದಲ್ಲಿ ಕೆಲವೊಂದು ಚರ್ಚೆ ಆಗ್ಬೋದು, ಅಥವಾ ಭೂಮಿಗೆ ಸಂಬಂಧಪಟ್ಟಂಥ ವ್ಯವಹಾರಗಳಲ್ಲಿ ಚರ್ಚೆ ಆಗ್ಬೋದು, ಅಥವಾ ನೀವು ಇರುವಂಥ ವಾಸಸ್ಥಳವನ್ನ ಬದಲಾಯಿಸಬೇಕು ಅನ್ನೋ ಒಂದು ಸಂದರ್ಭದ ಬಗ್ಗೆ ಚರ್ಚೆ ಆಗಬಹುದು. ಇವತ್ತೆಲ್ಲವೂ ಸಮೇತವಾಗಿ ನಿಮಗೆ ಶುಭ ಸೂಚಕವಾಗಿರುವ ದಿನ ಇವತ್ತಾಗಿದೆ. ಇದು ನಿಮ್ಮ ಸಿಂಹರಾಶಿಯ ಭವಿಷ್ಯ ಇದಾಗಿದೆ. ನಿಮ್ಮ ಅದೃಷ್ಟ ಸಂಖ್ಯೆ 4, 8, 9. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿ ಉತ್ತಮವಾದಂಥ ದಿನ, ಸಾಕಷ್ಟು ಉತ್ತಮವಾದಂಥ ಬೆಳವಣಿಗೆ. ನೀವು ಹೊಸ ಹೊಸ ವಿಚಾರಗಳಿಗೆ ಸಂಬಂಧಪಟ್ಟಾಗೆ ಬಂಡವಾಳವನ್ನ ಹೂಡುವಂತ ದಿನ ಇವತ್ತಾಗಿರುತ್ತೆ. ಮನೆಯಲ್ಲೂ ಸಮೇತವಾಗಿ ಉತ್ತಮವಾದಂಥ ವಾತಾವರಣ, ಸುಖ, ಸಂತೋಷ, ನೆಮ್ಮದಿಯನ್ನು ಕಾಣುವಂತ ದಿನ ಇವತ್ತಾಗಿದೆ. ಇದು ನಿಮ್ಮ ಕನ್ಯಾ ರಾಶಿ ಭವಿಷ್ಯ ಇದಾಗಿದೆ. ನಿಮ್ಮ ಶುಭ ಸಂಖ್ಯೆ 1, 4 ಮತ್ತು 9. ಮತ್ತು ಮುಂದಿನ ರಾಶಿ ತುಲಾ ರಾಶಿ. ತುಲಾ ರಾಶಿಯಲ್ಲಿ ಕೆಲವೊಂದಿಷ್ಟು ನೋವುಗಳನ್ನು ಕಾಣಬಹುದು. ಆಕಸ್ಮಿಕವಾಗಿ ನಡೆಯುವಂತ ಘಟನೆಗಳಿಂದ, ಯಾರೋ ಮಾಡಿದ ತಪ್ಪುಗಳಿಂದ ನೀವು ನೋವು ಅನುಭವಿಸುವಂತ ಸಂದರ್ಭ ಇವತ್ತಾಗಿರ್ಬೋದು. ನೀವು ಒಳ್ಳೇದನ್ನೇ ಮಾಡೋದ ಸಮೇತವಾಗಿ ಅದನ್ನ ತಪ್ಪು ಅಂತ ವಾದಿಸುವಂತರು ಸಾಕಷ್ಟು ಜನ ಇರ್ತಾರೆ. ಅದರಿಂದ ನಿಮಗೆ ಸಾಕಷ್ಟು ಮನಸ್ಸಿಗೆ ನೋವು ಅಂತಾಗೋದು ದಿನ ಇವತ್ತಾಗಿರುತ್ತೆ. ಹಾಗಾಗಿ ನೀವೇನಾದ್ರೂ ಮಾತಾಡಬೇಕಾದ್ರೆ ಸ್ವಲ್ಪ ಮತ್ತೊಮ್ಮೆ ಮಗದೊಮ್ಮೆ ಆಲೋಚನೆಯನ್ನು ಮಾಡಿ ಮಾತಾಡೋದ್ರಿಂದ ಕೆಲವೊಂದು ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳಬಹುದು ಅಂತ ಹೇಳುವಂಥದ್ದು ನಿಮ್ಮ ತುಲಾರಾಶಿ ಭವಿಷ್ಯ ಇದಾಗಿದೆ. ನಿಮ್ಮ ಶುಭ ಸಂಖ್ಯೆ 5, 7, 4. ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿ ಹಿತಕರವಾದಂತಹ ವಾತಾವರಣ ಇದೆ. ಮಾತಾಪಿತೃಗಳ ಒಂದು ಆಶೀರ್ವಾದ ನಿಮ್ಗೆ ಖಂಡಿತ ಇದೆ ಮತ್ತು ಬಂಧು ಮಿತ್ರರ ಸಮಾಗಮ ಮನೆಗೆ ಆಗಬಹುದು. ಅವರಿಂದ ನಿಮಗೆ ಒಳ್ಳೆಯ ಸೂಚನೆಗಳು ಸಿಗ್ಬೋದು, ಸಹಾಯ ಆಗಬಹುದು. ಅಥವಾ ನಿಮ್ಮ ಆತ್ಮೀಯತೆಯಿಂದ ಸ್ನೇಹಿತರು, ದೂರದಿಂದ ಬರುವಂತ ಸ್ನೇಹಿತರುಗಳಿಂದ ನಿಮಗೆ ಅನುಕೂಲ ಆಗೋ ಸಾಧ್ಯತೆಯನ್ನು ಸಮೇತವಾಗಿ ಇವತ್ತಿದೆ. ಹಾಗಾಗಿ ಇವತ್ತು ನಿಮ್ಮ ಹೆಜ್ಜೆ ಬಹಳ ಉತ್ತಮವಾಗಿದೆ ಅಂತ ಹೇಳುವಂಥದ್ದು ನಿಮ್ಮ ವೃಶ್ಚಿಕ ರಾಶಿ ಭವಿಷ್ಯ ಇದಾಗಿದೆ. ನಿಮ್ಮ ಶುಭ ಸಂಖ್ಯೆ 1, 4 ಮತ್ತು 3. ಮುಂದಿನ ರಾಶಿ ಧನುಸ್ಸು ರಾಶಿ. ಧನುಸ್ಸು ರಾಶಿಯಲ್ಲಿ ಇವತ್ತು ಅಷ್ಟೊಂದು ಶುಭಕರವಾದಂಥ ದಿನ ಅಲ್ಲ. ಇವತ್ತು ನಾನಾ ತರವಾದಂಥ ಚಿಂತೆ, ಯಾವುದಕ್ಕೋ ಕೆಲಸಗಳ ಕೈ ಹಾಕಿರ್ತೀರಿ, ಯಶಸ್ಸು ಆಗ್ಬಿಡುತ್ತೆ ಅಂತ ತಿಳ್ಕೊಂಡಿರ್ತೀರಿ, ಅದು ಇವತ್ತು ಅಶುಭ ಸೂಚನೆ ಬರುತ್ತೆ, ಇಲ್ಲ ಇದು ಫೇಲ್ ಆಗಿದೆ ಅನ್ನೋ ಸೂಚನೆ ಬರಬಹುದು. ಮತ್ತು ಯಾವುದಾದ್ರೂ ದುರ್ಮರಣದ ಬಗ್ಗೆ ಯಾರಾದ್ರೂ ತೀರಿ ಹೋಗಿದ್ದಾರೋ ಅಥವಾ ಆ ಅನಾರೋಗ್ಯದ ಬಗ್ಗೆ ನಿಮಗೆ ಸೂಚನೆಗಳನ್ನು ಬರಬಹುದು. ಆಘಾತಕಾರಿಯಾದಂತಹ ಸೂಚನೆಗಳನ್ನು ಇವತ್ತು ಕಾಣೋದು ದಿನ ಇವತ್ತಾಗಿರುತ್ತೆ. ಹಾಗಾಗಿ ನೀವು ಇವತ್ತಿನ ನಿಮ್ಮ ಮನದೇವರನ್ನ ಪ್ರಾರ್ಥನೆ ಮಾಡ್ಕೊಂಡು ಆಚೆ ಹೋಗೋದ್ರಿಂದ ಕೆಲವೊಂದಿಷ್ಟು ನೋವುಗಳನ್ನ ಕಡಿಮೆ ಮಾಡ್ಕೊಳ್ಬಹುದು ಅಂತ ಹೇಳಿದ್ದು ನಿಮ್ಮ ಧನುಸ್ಸು ರಾಶಿ ಭವಿಷ್ಯ ಇದಾಗಿದೆ. ನಿಮ್ಮ ಶುಭ ಸಂಖ್ಯೆ 4, 8 ಮತ್ತು 9. ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯಲ್ಲಿ ತುಂಬಾ ಸಂತೋಷದಾಯಕವಾದಂತಹ ದಿನ, ಉತ್ತಮವಾದಂತಹ ಬೆಳಗ್ಗೆ, ಉತ್ತಮವಾದಂತಹ ಬೆಳವಣಿಗೆ, ಸಾಕಷ್ಟು ವಿಚಾರಗಳಲ್ಲಿ ಜಯಗಳಿಸ್ತೀರಿ. ಇವತ್ತು ವ್ಯಾಪಾರ ವ್ಯವಹಾರಗಳಲ್ಲಿ ಸಾಕಷ್ಟು ಲಾಭವನ್ನು ಪಡಿಬಹುದು. ಸಾಕಷ್ಟು ವರ್ಷಗಳ ಹಿಂದೆ ಸಾಕಷ್ಟು ಕೆಲಸಗಳ ಬಗ್ಗೆ ಕೈ ಹಾಕಿರ್ತೀರಿ, ಅವೆಲ್ಲವೂ ಸಮೇತವಾಗಿ ಸಕ್ಸಸ್ ಆಗಿರೋದಿಲ್ಲ. ಇವತ್ತು ಅದರ ಬಗ್ಗೆ ಶುಭ ಸೂಚನೆ ಬರೆದ ದಿನ ಇವತ್ತಾಗಿರುತ್ತೆ. ಉತ್ತಮವಾದಂತಹ ಬೆಳವಣಿಗೆ ಇವತ್ತಿದೆ. ಇದು ನಿಮ್ಮ ಮಕರ ರಾಶಿ ಭವಿಷ್ಯ ಇದಾಗಿದೆ. ಶುಭ ಸಂಖ್ಯೆ 3, 4, 7. ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯಲ್ಲಿ ಬಹಳ ನೋವನ್ನು ಕಾಣಬಹುದು. ಅಷ್ಟೊಂದು ಸಮಂಜಸವಾಗಿಲ್ಲ. ಇವತ್ತು ನೀವು ಯಾವುದೇ ವಿಚಾರಗಳಿಗೆ ಕೈ ಹಾಕಿದ ಸಮೇತವಾಗಿ ಸ್ವಲ್ಪ ಆಲೋಚನೆ ಮಾಡಿ ಮುಂದೆ ಹೋಗೋದು ಉತ್ತಮ. ಯಾಕಂದ್ರೆ ನಿಮಗೆ ಸಾಕಷ್ಟು ಕೋಪ, ಈ ಕೋಪದಿಂದ ಮಾತು ಆಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು ಅಂತ ನಾವ್ ಏನ್ ಹೇಳ್ತೀವಿ, ಈ ಒಂದು ಆಡಂತ ಯಾವುದೋ ಒಂದು ಆಡಂತ ಮಾತದಿಂದ ನಿಮ್ಮ ಮನಸ್ಸಿಗೆ ಸಾಕಷ್ಟು ಘಾಸಿಯನ್ನು ಉಂಟು ಮಾಡತಕ್ಕಂಥ ದಿನ ಇವತ್ತಾಗಿರುತ್ತೆ. ಹಾಗಾಗಿ ಒಂದು ಮಾತಾಡಬೇಕಾದ್ರೆ ಯೋಚನೆಯನ್ನು ಮಾಡೋದ್ರಿಂದ, ಯೋಚನೆ ಮಾಡಿ ಮಾತಾಡೋದ್ರಿಂದ ಸಾಕಷ್ಟು ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಬೋದು ಅಂತ ಹೇಳುವಂಥದ್ದು ನಿಮ್ಮ ಕುಂಭರಾಶಿ ಭವಿಷ್ಯ ಇದಾಗಿದೆ. ನಿಮ್ಮ ಅದೃಷ್ಟ ಸಂಖ್ಯೆ 2, 7 ಮತ್ತು 8. ಮುಂದಿನ ರಾಶಿ ಮೀನರಾಶಿ. ಮೀನರಾಶಿಯಲ್ಲಿ ಬಹಳ ಯಶಸ್ಸು ಆದಂಥ ದಿನ, ಖುಷಿ ಪಡುವಂಥ ದಿನ, ಮನೆಯಲ್ಲಿ ಬಹಳ ಖುಷಿ ಸಮಾಧಾನ ಸಿಗುವಂಥ ದಿನ, ತಂದೆ ತಾಯಿಯ ಆಶೀರ್ವಾದ ಅಂತ ಸಿಗೋ ದಿನ. ಇವತ್ತು ದೂರ ಪ್ರಯಾಣವನ್ನು ಮಾಡದ ದಿನ ಇವತ್ತಾಗಿರುತ್ತೆ. ದೇವತಾ ದರ್ಶನಗಳನ್ನ ಮಾಡದ ದಿನ ಇವತ್ತಾಗಿರುತ್ತೆ. ಅಥವಾ ಶುಭ ಕಾರ್ಯಗಳಿಗಾಗಿ ಹೋರಾಟವನ್ನ ಮಾಡದ ದಿನ ಇವತ್ತಾಗಿರುತ್ತೆ ಅಂತ ಹೇಳುವಂಥದ್ದು ನಿಮ್ಮ ಮೀನರಾಶಿ ಭವಿಷ್ಯ ಇದಾಗಿದೆ. ಶುಭ ಸಂಖ್ಯೆ 5, 2 ಮತ್ತು 7. ಇಲ್ಲಿ ತನಕ ಸಿಂಧೂರ ವಾಹಿನಿಯ ಎಲ್ಲ ವೀಕ್ಷಕರು ಸಮೇತವಾಗಿ 12 ರಾಶಿಗಳನ್ನು ಭವಿಷ್ಯದ ಕಡೆಗೆ ಗಮನವನ್ನು ಹರಿಸಿದ್ದೀರಿ. ನಿಮಗೆಲ್ಲರಿಗೂ ಸಹ ಆ ಭಗವಂತ ಆಯುಷ್ಯು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಗಳನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳುತ್ತಾ ಇವತ್ತಿನ ರಾಶಿ ಭವಿಷ್ಯದ ಕಡೆಗೆ ವಿರಾಮವನ್ನು ಕೊಡೋಣ. ಸರ್ವರಿಗೂ ಸಹ ಭಗವಂತ ಆಯುಷ್ಯು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಗಳನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ವಿರಾಮವನ್ನು ಕೊಡೋಣ. ಸರ್ವರಿಗೂ ಶುಭವಾಗಲಿ. ಸರ್ವೇ ಜನೋ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ಸರ್ವರಿಗೂ ಶುಭವಾಗಲಿ.